ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ವಿದ್ಯುತ್ ಪ್ರಸರಣ ಸಿಬ್ಬಂದಿ ಹಮ್ಮಿಕೊಂಡಿದ್ದ ಮತದಾನ ಜಾಗೃತಿ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ಡಾ ಕೆವಿ ರಾಜೇಂದ್ರ ಚಾಲನೆ ನೀಡಿದರು. ಈ ವೇಳೆ ನಗರ ಪೊಲೀಸ್ ಆಯುಕ್ತ ರಮೇಶ್ ಬಾನತೂರು, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಕೆಎಂ ಗಾಯತ್ರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸರ್ಕಾರಿ ಸಿಬ್ಬಂದಿಗಳಿಗೆ ಸ್ವಾಗತವನ್ನು ಕೋರುತ್ತಾ ಈ ಸ್ವಾಗತ ಭಾಷಣವನ್ನು ಮುಕ್ತಾಯಗೊಳಿಸ್ತೇನೆ. ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ದೃಢ ವಿಶ್ವಾಸವುಳ್ಳ ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ದಾಕ್ಷಿಣ್ಯಗಳಿಂದ ಪ್ರಭಾವಿತ.
ಕತ್ತಲಾದ ನಂತರ
ಬಳಿಕ ಜಿಲ್ಲಾಧಿಕಾರಿ ಡಾ ಕೆವಿ ರಾಜೇಂದ್ರ ಉತ್ತಮ ನಾಯಕರನ್ನು ಆಯ್ಕೆ ಮಾಡಲು ಮತದಾನ ಸಹಕಾರಿಯಾಗಿದ್ದು, ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಮತದಾನ ಮಾಡಬೇಕೆಂದು ಹೇಳಿದರು.
ಈ ಮತದಾರರ ಜಾಗೃತಿ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ಅಭಿನಂದನೀಯ ಮತ್ತು ಶ್ಲಾಘನೀಯ. ಜಿಲ್ಲಾಡಳಿತದ ವತಿಯಿಂದ, ಜಿಲ್ಲಾ ಚುನಾವಣಾಧಿಕಾರಿಗಳ ಕಚೇರಿಯಿಂದ ಅವರ ಎಲ್ಲಾ ತಂಡಕ್ಕೂ ಕೂಡ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಈ ಒಂದು ಕಾರ್ಯಕ್ರಮ
ಚೆಸ್ಕಾಂ ವ್ಯವಸ್ಥಾಪಕರಾದ ಶೀಲಾ, ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು ಎಂಬ ಉದ್ದೇಶದಿಂದ ಈ ವಿನೂತನ ಮತದಾನ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ನಮ್ಮ ಕಾರ್ಪೊರೇಟ್ ಆಫೀಸಲ್ಲಿ ಹೈಯರ್ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದಾಗ, ಮೇಡಮ್ ನಾವು ಯಾವತ್ತೂ ಮಾಡಿಲ್ಲ ಇದನ್ನ, ಬಹುಶಃ ಮಾಡಿದ್ರೆ ಮತ್ತೆ ನಮ್ಗೆ ಇದನ್ನ ಪದೇ ಪದೇ ಕೇಳ್ತಿರ್ತಾರೆ ಅಂದ್ರು. ಇಲ್ಲ, ನಾವು ಮಾಡಲೇಬೇಕು, ವಿಭಿನ್ನ ರೀತಿಯಲ್ಲಿ ನಾವು ಮಾಡೋಣ, ಯಾರೂ ಮಾಡಿರಬಾರ್ದು ಆ ಥರ ಮಾಡೋಣ ಅಂತ ಹೇಳಿ ನಾವು ಒಂದು ಈ ಕಾರ್ಯಕ್ರಮ ಮಾಡಿದ್ವಿ. Thanks for DC sir also. ಈ ಬಲೂನ್ಸ್ ಏನು ನಾವು ಹಾಕಿದೀವಿ ಇದನ್ನ 12 ಕಡೆ ನಾವು ಸ್ಥಾಪನೆ ಮಾಡ್ತಾ ಇದ್ದೀವಿ.
ಈ ಹಬ್ಬದಲ್ಲಿ ಭಾಗವಹಿಸೋಣ.
ರಾಜ್ಯ ಚುನಾವಣಾ ರಾಯಭಾರಿ ಜಿಮ್ ರವಿ, 18 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರೂ ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸುವ ಮೂಲಕ ದೇಶಕ್ಕೆ ಸಮರ್ಥವಾದ ನಾಯಕರನ್ನು ನೀಡಬೇಕಿದೆ ಎಂದು ಹೇಳಿದರು.
ಭಾಗವಹಿಸಿ ನೈತಿಕವಾಗಿ ನಾವು ಮತವನ್ನು ಚಲಾಯಿಸೋಣ. ಸದೃಢ ದೇಹ ಬೇಕಾದರೆ ನಾವು ದಿವಸ ವ್ಯಾಯಾಮ ಮಾಡಬೇಕು. ಅದೇ ರೀತಿಯಾಗಿ ಭಾರತ ಬಲಿಷ್ಠವಾಗಬೇಕಾದ್ರೆ, ಉತ್ತಮ ನಾಯಕನ ಆಯ್ಕೆ ಮಾಡ್ಕೋಬೇಕಾದ್ರೆ ನಾವು ಕಡ್ಡಾಯವಾಗಿ ಮತವನ್ನು ಹಾಕಲೇಬೇಕು. ಸ್ನೇಹಿತರೆ, ನಾವು ವರ್ಷ ಪೂರ್ಣ ಮನೇಲಿರ್ತೀವಿ. ಮೈಸೂರು ಜಿಲ್ಲೆ 100ಕ್ಕೆ 100% ಮತದಾನ ಮಾಡಿ ರಾಜ್ಯಕ್ಕೆ ಒಂದು ಸಂದೇಶನ ಕೊಡೋಣ.